ಜಗತ್ತಿನಲ್ಲೇ ಎಣ್ಣೆ ಜಾಸ್ತಿ ಕುಡಿಯೋದ್ರಲ್ಲಿ ನಮ್ಮ ಇಂಡಿಯಾನೇ ನಂಬರ್ 1. ಎಣ್ಣೆ ಅಂದರೆ ಬ್ರಾಂಡಿ, ವಿಸ್ಕಿ, ರಮ್ಮು ಮಾತ್ರ ಅಲ್ಲ, ಕ್ರೂಡ್ ಆಯಿಲಿಂದ ಹಿಡಿದು ಅಡುಗೆ ಎಣ್ಣೆಯಿಂದ ಹಿಡಿದು ಕುಡಿಯೋ ಎಣ್ಣೆಯಿಂದ ಹಿಡಿದು ಪ್ರತಿಯೊಂದು ಇಂಪೋರ್ಟ್ ಮಾಡ್ಕೊಳ್ಳೋದ್ರಲ್ಲಿ ಇಂಡಿಯಾನೇ ನಂಬರ್ 1. 2024 ಡೇಟಾ ಪ್ರಕಾರ ನಮ್ಮ ಇಂಡಿಯಾ ಒಂದು ವರ್ಷದಲ್ಲಿ 19.2 ಕೋಟಿ ಬಾಟ್ಲುಗಳನ್ನ UKಯಿಂದ ಇಂಪೋರ್ಟ್ ಮಾಡ್ಕೊಂಡಿದೆ. ಬಟ್ ಕಾಮಿಡಿ ಏನಂದರೆ, ಇದನ್ನು ಪ್ರೊಡ್ಯೂಸ್ ಮಾಡಿ ಎಕ್ಸ್ಪೋರ್ಟ್ ಮಾಡಿದಾರಲ್ಲ UK, ಅವ್ರಿಗಿನ್ನ ಜಾಸ್ತಿ ಇಂಪೋರ್ಟ್ ಮಾಡಿಕೊಂಡು ನಮ್ಮ ಇಂಡಿಯಾ ದುಡ್ಡು ಮಾಡ್ತಾ ಇದೆ. ಹೆಂಗೆ ಅಂದರೆ, ನಮ್ಮ ಇಂಡಿಯಾ ಬೇರೆ ದೇಶದಿಂದ ಏನಾದರೂ ನಮ್ಮ ಇಂಡಿಯಾದಲ್ಲಿ ಸ್ಕಾಚ್ ತರಿಸ್ಕೊಂಡ್ರೆ ಅದಕ್ಕೆ 150% ಇಂಪೋರ್ಟ್ ಡ್ಯೂಟಿ ಹಾಕುತ್ತೆ. ಅಂದರೆ ಆ ಬಾಟ್ಲ್ ಏನಾದರೂ 1000 ರೂಪಾಯಿ ಇದ್ದರೆ ನಮ್ಮ ಇಂಡಿಯಾ ಅದ್ರ ಮೇಲೆ 1500 ರೂಪಾಯಿ ಟ್ಯಾಕ್ಸ್ ಹಾಕುತ್ತೆ. ಇದರಿಂದ ಬಾಟ್ಲು ಪ್ರೈಸ್ 2500 ಆಗುತ್ತೆ. ಮತ್ತೆ ಇದು ಸ್ಟೇಟ್ ಲೆವೆಲ್ಗೆ ಹೋಗಿ ಎಕ್ಸೈಸು, ಸೆಸ್ಸು, ಮಸಾಲಾ ಟ್ಯಾಕ್ಸ್ ಅಂತೆಲ್ಲ ಹಾಕಿ ಇದನ್ನ ಇನ್ನೂ ಕಾಸ್ಟ್ಲಿ ಮಾಡ್ತಾರೆ. ನಿಜ ಹೇಳ್ಬೇಕಂದ್ರೆ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ಎಕ್ಸ್ಪೋರ್ಟ್ ಮಾಡೋದಕ್ಕಿಂತ ನಮ್ಮ ಇಂಡಿಯಾದಲ್ಲಿ ಬಾಟ್ಲು ಸೆಲ್ ಮಾಡಿದ್ರೆ ಜಾಸ್ತಿ ದುಡ್ಡಾಗುತ್ತೆ. ಏನಾದರೂ ಒಂದು ಬಾಟ್ಲು ಸ್ಕಾಚ್ನ ತಯಾರು ಮಾಡೋಕ್ಕೆ 80 ರೂಪಾಯಿ ಖರ್ಚಾಗುತ್ತೆ ಅಂದರೆ ಅದನ್ನು ಎಕ್ಸ್ಪೋರ್ಟ್ ಮಾಡಿದ್ರೆ 100 ರೂಪಾಯಿಗೆ ಎಕ್ಸ್ಪೋರ್ಟ್ ಮಾಡ್ಬೋದು. ಮಧ್ಯದಲ್ಲಿ ಮಾರ್ಜಿನ್ ಉಳ್ಕೊಂಡಿದ್ದು 20 ರೂಪಾಯಿ. ಬಟ್ ಇಲ್ಲಿ ನಮ್ಮ ಗೌರ್ಮೆಂಟ್ಗಳು ಈ ಎಣ್ಣೆಯಿಂದ 200%, 300% ದುಡ್ಡು ಮಾಡ್ತಾ ಇದ್ದಾವೆ. ಅದರಲ್ಲೂ ನಮ್ಮ ಕರ್ನಾಟಕ ಮತ್ತು ಮಹಾರಾಷ್ಟ್ರ ಈ ಎಕ್ಸೈಸ್ ಟ್ಯಾಕ್ಸಿಂದ ಸಖತ್ತು ರೆವಿನ್ಯೂ ಬರುತ್ತೆ. ಕರ್ನಾಟಕಕ್ಕೆ ಸುಮಾರು 30,000 ಕೋಟಿ ರೆವಿನ್ಯೂ ಬರುತ್ತೆ ಒಂದು ವರ್ಷದಲ್ಲಿ. ಇಂಥ ಕಾಸ್ಟ್ಲಿ ಇರೋ ಸ್ಕಾಚ್ನೇ ನಾವು ಜಗತ್ತಿನ ಎಲ್ಲ ಕಂಟ್ರಿಗಳಿಗಿಂತ ಜಾಸ್ತಿ ಇಂಪೋರ್ಟ್ ಮಾಡ್ಕೊತೀವಂದ್ರೆ ನಮ್ಮ ಕಂಟ್ರಿ ಬಡ ದೇಶ ಅಲ್ಲ. ನಿಮ್ಗೆ ಯಾರನ್ನ ಹೇಳಿದ್ರೆ ನಮ್ಮ ಕಂಟ್ರಿ ಪೂರ್ ಕಂಟ್ರಿ, ಬಡ ದೇಶ, ತಿನ್ನಕ್ಕನ್ನ ಇಲ್ಲ, ಈ ಥರ ಎಲ್ಲ ಮಾತಾಡಿದ್ರೆ, ಗುರು ತಿನ್ನಕ್ಕನ್ನ ಅಲ್ಲ, ನಾವು ಕಾಸ್ಟ್ಲಿ ಸ್ಕಾಚ್ನೇ ಬೇರೆ ದೇಶಗಳಿಂದ ಡಬಲ್ ತ್ರಿಬಲ್ ಪ್ರೈಸ್ ಕೊಟ್ಟು ತರಿಸ್ಕೊಂತಿದೀವಿ ಅಂತ ಈ ರೀಲ್ನ ಸೆಂಡ್ ಮಾಡಿ.